ನೋಡಿ, RSS ಪಥಸಂಚಲನದ ಕೇಸ್ಗೆ ಈಗ ಊಹಿಸಲಾಗದಂತಹ ಕಗ್ಗಂಟು ಎದುರಾಗಿದೆ. ಅಂದರೆ ಇದು ಯಾವ ಕಾರಣಕ್ಕೂ ತೀರ್ಮಾನವೇ ಆಗಬಾರ್ದು, ಆ ರೀತಿಯ ಕಗ್ಗಂಟನ್ನು ಮಾಡಲಾಗಿದೆ. ಏನಾಗಿದೆ ನೋಡಿ, 19ನೇ ತಾರೀಕು ಪಥಸಂಚಲನ ಮಾಡಬೇಕು ಅಂತ ಇದ್ರು, ಕಡೆಗೆ ಅದು ನವೆಂಬರ್ 2ನೇ ತಾರೀಕಾದರೂ ಅವಕಾಶ ಕೊಡಿ ಅಂತ ಕೇಳಿದ್ರು. ಸೊ ಅದ್ರ ಜೊತೆಗೆ ಭೀಮ್ ಆರ್ಮಿ ಮತ್ತು ದಲಿತ್ ಪ್ಯಾಂಥರ್ಸ್ ಅಂತಲೇ ಎರಡು ಸಂಘಟನೆಗಳು ಅದೇ ದಿನ ನಮಗೂ ಕೂಡ ಅವಕಾಶ ಕೊಡಿ ಅಂತ ಹೇಳಿ ಕೇಳಿದರು. ಈಗ ಆ ಎರಡು ಸಂಘಟನೆಗಳಷ್ಟೇ ಅಲ್ಲ, ನವೆಂಬರ್ 2ನೇ ತಾರೀಕೆ ಒಟ್ಟು 6 ಸಂಘಟನೆಗಳು ಅದೇ ಮಾರ್ಗದಲ್ಲಿ ನಮ್ಮದು ಅಂದರೆ ಇವರು ಹೋರಾಟ, ಪ್ರತಿಭಟನೆ, ಪಾದಯಾತ್ರೆ ಎಲ್ಲವನ್ನೂ ಇಟ್ಕೊಂಡ್ಬಿಟ್ಟಿದ್ದಾರೆ. ಈಗ ಕೋರ್ಟ್ ಏನು ಮಾಡುತ್ತೆ ಹಾಗಾದರೆ? ಇವತ್ತು ಕಲಬುರಗಿ ಹೈಕೋರ್ಟಲ್ಲಿ ಈ ಪ್ರಕರಣದ ವಿಚಾರಣೆ ಇದೆ. ಈಗ ಕೋರ್ಟ್ ಮುಂದೆಯೂ ಕೂಡ ಈ ರೀತಿ ಆರಾರು ಸಂಘಟನೆಗಳು ಅದೇ ದಿನ ನಮಗೂ ಅವಕಾಶ ಕೊಡಿ ಅಂತ ಕೇಳಿದಾಗ ಕೋರ್ಟ್ ಕೂಡ ಏನು ಮಾಡ್ಬೋದು, ಏನೆಲ್ಲ ಸಾಧ್ಯತೆಗಳಿದೆ, ಏನಾಗಬಹುದು? ಹಿನ್ನೆಲೆಯಲ್ಲಿ ಏನು ನಡೀತಾ ಇದೆ? ನೋ ಡೌಟ್ ಪಾಲಿಟಿಕ್ಸ್ ನಡೀತಾ ಇದೆ, ಆದರೆ ಯಾವ ರೀತಿ ನಡೀತಾ ಇದೆ, ಇವರ ಪ್ಲಾನ್ ಏನು, ಇದಕ್ಕೆ ಕೌಂಟರ್ ಆಗಿ RSS plan ಏನು, ಏನಾಗಬಹುದು? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ನವೆಂಬರ್ 2ನೇ ತಾರೀಕು ಚಿತ್ತಾಪುರದಲ್ಲಿ priyankkharge ಅವರ ಸ್ವಕ್ಷೇತ್ರ, ಅಲ್ಲಿ ಪಥಸಂಚಲನ ಮಾಡಬೇಕು ಅನ್ನುವಂಥ RSSನ ತೀರ್ಮಾನ ಏನಿತ್ತು, ಅದಕ್ಕೀಗ ಯಾವುದೇ ಕಾರಣಕ್ಕೂ ಆ ದಿನ ಅಲ್ಲಿ ಪಥಸಂಚಲನ ನಡೀಲಿಕ್ಕೆ ಅವಕಾಶ ಸಿಗಬಾರ್ದು, ಆ ರೀತಿಯ ಪ್ಲಾನ್ ರೆಡಿ ಆಗಿದೆ. ಅದಕ್ಕೆ ಏಕಾಏಕಿ ಇದ್ದಕ್ಕಿದ್ದಾಗೆ ಅವತ್ತೇ 6 ಸಂಘಟನೆಗಳು ಅರ್ಜಿ ಹಾಕ್ತಾರೆ ಅಂದರೆ ನಮಗೂ ಅವಕಾಶ ಕೊಡಿ, ನಮಗೂ ಅವಕಾಶ ಕೊಡಿ ಅಂತ ಹೇಳಿ. ಅಲ್ಲಿಗೆ ನೋಡಿ, ಇದ್ರಲ್ಲಿ ಪಾಲಿಟಿಕ್ಸ್ ನಡೀತಾ ಇದೆ. ಎರಡೂ ಕಡೆಯಿಂದಲೂ ಕೂಡ ಪ್ರತಿಷ್ಠೆ ಪಣಕ್ಕೆ ಒಡ್ಡಲಾಗಿದೆ. ಎರಡರಲ್ಲೂ ತೀರ್ಮಾನ ಆಗಲೇಬೇಕು ಅಂತೇಳಿ. ಅದಕ್ಕೆ ನೋಡಿ, RSSನ ಬೆಂಬಲಿಗರೆಲ್ಲರೂ ಕೂಡ all eyes are on Chittapur ಅಂತ ಹೇಳಿ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಕ್ಯಾಂಪೇನ್ನೇ ನಡೆಸಿದ್ರು. ಈ ಕಡೆ priyankkharge ಅವ್ರ ಕಡೆಯಿಂದ ಕೌಂಟರ್ ಸ್ಟ್ರಾಟಜಿ ನಡೀತಾನೆ ಇತ್ತು. ಇನ್ನು 6 ಸಂಘಟನೆಗಳು ಒಂದೇ, ಯಾವ್ಯಾವ ಸಂಘಟನೆ ಅಂತ ಹೇಳ್ತೀನಿ ಕೇಳಿ, ನಿಮಗೆ ಚೆನ್ನಾಗಿ ಗೊತ್ತು. 2 ಸಂಘಟನೆಗಳು, ಒಂದು ಭೀಮ್ ಆರ್ಮಿ, ಮತ್ತೊಂದು ದಲಿತ್ ಪ್ಯಾಂಥರ್ಸ್. ಅವರು ಆರಂಭದಲ್ಲೇ ಅರ್ಜಿಯನ್ನು ಹಾಕಿದ್ರು. ಅದರ ಜೊತೆಗೆ ಈಗ ಗೊಂಡ ಕುರುಬ ST ಹೋರಾಟ ಸಮಿತಿ ಅವರು ಒಂದು ಅರ್ಜಿ ಹಾಕಿದ್ದಾರೆ, ನಮಗೂ ಅವಕಾಶ ಕೊಡಿ ಅವತ್ತು ಅಂತೇಳಿ. ಹಾಗೆ ಕ್ರಿಶ್ಚಿಯನ್ ವೆಲ್ಫೇರ್ ಅಸೋಸಿಯೇಷನ್ ಅವರು ಕೂಡ ಕೇಳ್ಕೊಂಡಿದ್ದಾರೆ, ನಾವು ಒಂದು ಶಾಂತಿ ಯಾತ್ರೆ ಮಾಡ್ತೀವಲ್ಲಿ ಅಂತೇಳಿ. ಇನ್ನು ಈ RSS ಪಥಸಂಚಲನ ವಿರೋಧಿಸಿ ನಾವು ಅವತ್ತು ಹೋರಾಟ ಮಾಡ್ತೀವಿ, ನಾವು ಪ್ರತಿಭಟನೆ ಮಾಡ್ತೀವಿ, ನಾವೊಂದು ಪ್ರತಿಭಟನಾ ಪಾದಯಾತ್ರೆ ಮಾಡ್ತೀವಿ ಅಂಥೇಳಿ ರೈತ ಹೋರಾಟ ಸಮಿತಿಯವರು ಒಂದು ಅರ್ಜಿ ಹಾಕಿದ್ದಾರೆ. 5 ಸಂಘಟನೆ ಆಯಿತು. ಇನ್ನು RSS ತಾನು ಪಥಸಂಚಲನ ಮಾಡ್ತೀನಿ ಅಂತೇಳಿ ಮೊದಲೇ ಅರ್ಜಿ ಹಾಕೊಂಡಿದೆ. ಸೇರಿ 6 ಸಂಘಟನೆಗಳಿಂದ ಈಗ ಅರ್ಜಿ ಬಂದಾಗಿದೆ. ಅದೇ ದಿನವೇ ಎಲ್ಲರೂ ಕೇಳಿರೋದು ನವೆಂಬರ್ 2ನೇ ತಾರೀಕೆ ಅವಕಾಶ ಕೇಳಿರೋದು. ಯಾಕಂದರೆ ಉದ್ದೇಶ ಏನಿರುತ್ತೆ, ಯಾರಿಗೂ ಕೊಡೋದು ಬೇಡ ಅಂತೇಳಿ. priyankkharge ಅವರ ಟೀಮ್ನ ಪ್ಲ್ಯಾನ್ ಏನಿದೆ ಅಂದರೆ, ಅವತ್ತು ನವೆಂಬರ್ 2ನೇ ತಾರೀಕಂತೂ ನಡಿಬಾರ್ದು, ಅಂದರೆ ಮುಂದಕ್ಕೆ ಹೋಗ್ತಾ ಇರಬೇಕು, ಪೋಸ್ಟ್ಪೋನ್ ಆಗ್ತಾ ಇರಬೇಕು. 19ನೇ ತಾರೀಕು ಈಗ ನವೆಂಬರ್ 2ನೇ ತಾರೀಕಲ್ಲಿ ಬಂದರು. ಈಗ ನವೆಂಬರ್ 2ನೇ ತಾರೀಕು ಆರಾರು ಸಂಘಟನೆಗಳು ಕೇಳಿದ ಕೂಡಲೇ ಅಲ್ಲಿಂದ ಮತ್ತೆ ಅಗೇನ್ ಪೋಸ್ಟ್ಪೋನ್ ಮಾಡ್ತಾರೆ. ಈಗ RSS ನಮಗೆ ಅವತ್ತೇ ಬೇಕು ಅಂತ ಕೂತ್ಕೊಂಡ್ರೆ ಉಳಿದವರೆಲ್ಲ ಕೇಳ್ತಾರೆ, ನಮಗೆ ಕೊಡಿ, ನಮಗೆ ಯಾಕೆ ಕೊಡಲ್ಲ ಅವತ್ತು ಅಂತೇಳಿ. ಮತ್ತು ಈ ಸಂಘಟನೆಗಳನ್ನೆಲ್ಲ ವಿರೋಧಿಸ್ಲಿಕ್ಕೂ ಆಗಲ್ಲ ನೋಡಿ. ಅದೇ ಕಾರಣಕ್ಕಾಗಿ ಪ್ರಹ್ಲಾದ್ ಜೋಶಿ ಅವರು ನಾವು ಸ್ವಾಗತ ಮಾಡ್ತೀವಿ, ಭೀಮ್ ಆರ್ಮಿ ಅವರು, ದಲಿತ್ ಪ್ಯಾಂಥರ್ಸ್ ಅವರು, ಅವರು ಮಾಡಲಿ ಅಂತ ಹೇಳಿದ್ದಾರೆ. ಈ ಸಂಘಟನೆಗಳನ್ನೆಲ್ಲ ವಿರೋಧಿಸಿದ್ರೆ ಸಮಾಜಕ್ಕೊಂದು ರಾಂಗ್ ಮೆಸೇಜ್ ಹೋಗುತ್ತೆ. ಸೊ ಅಂಥವರಿಂದಲೇ ಅರ್ಜಿಯನ್ನು ಹಾಕ್ಸಿದ್ದಾರೆ. ಹೀಗಾಗಿ ಈಗೇನಾಗುತ್ತೆ, ಹೈಕೋರ್ಟ್ಗೂ ಕೂಡ ಇದು ಕಗ್ಗಂಟಾಗಿ ಪರಿಣಮಿಸುತ್ತೆ. ಇಷ್ಟೊಂದು ಜನ ಅವಕಾಶ ಕೇಳ್ತಿರುವಾಗ ಏನು ಮಾಡೋದು ಅನ್ನೋ ಪ್ರಶ್ನೆ ಬರುತ್ತೆ. ಎಲ್ಲರೂ ಅವತ್ತೇ ಕೇಳ್ತಾ ಇದ್ದಾರೆ. ಈಗ RSSೇ ಒಂದು ವೇಳೆ ಏನಾದರೂ ಅವತ್ತು ಬೇಡ, ನಮಗೆ ಇನ್ನೊಂದು ದಿನ ಅವಕಾಶ ಕೊಡಿ ಅಂತಲೇ ಇನ್ನೊಂದು ಡೇಟನ್ನು ತಗೋಬೇಕು. ಇಲ್ಲ ಅಂದರೆ ಹೈಕೋರ್ಟೇ ಇಂತಿಂಥವರಿಗೆ ಇಂತಿಂಥ ದಿನ ಅಂತೇಳಿ ಒಂದೊಂದು ಡೇಟ್ನ, ಭೀಮಾ ಆರ್ಮಿಯವರಿಗೆ ಒಂದು ಡೇ, ದಲಿತ್ ಪ್ಯಾಂಥರ್ಸ್ ಅವರಿಗೆ ಇನ್ನೊಂದು ದಿನ, ಗೊಂಡ ಕುರುಬ ST ಹೋರಾಟ ಸಮಿತಿಯವರಿಗೆ ಮತ್ತೊಂದು ಡೇಟು, ರೈತ ಹೋರಾಟ ಸಮಿತಿಯವರಿಗೆ ಮತ್ತೊಂದು ಡೇಟು, ಕ್ರಿಶ್ಚಿಯನ್ ವೆಲ್ಫೇರ್ ಅಸೋಸಿಯೇಷನ್ ಅವರಿಗೆ ಮತ್ತೊಂದು ದಿನಾಂಕ, ಈ ರೀತಿ ಒಂದೊಂದು ದಿನವನ್ನು ನಿಶ್ಚಯ ಮಾಡಿ ಅವರಿಗೆ ನಿಗದಿ ಮಾಡಿದ್ರೆ ಆಗ ಇಂತಿಂಥವ್ರಿಗೆ ಇಂಥದ್ದಿನ ದಿನ ಅಂತಲೇ ಫಿಕ್ಸ್ ಆಗುತ್ತೆ. ಅಲ್ಲಿಗೆ ಒಂದಂತೂ ನಿಜ, ನವೆಂಬರ್ 2ನೇ ತಾರೀಕು ಒಂದು ಪ್ರತಿಷ್ಠೆಯ ಪ್ರಶ್ನೆಯಾಗಿ ತೆಗೆದುಕೊಂಡು ಅವತ್ತು ಈಗ RSSನ ಕಡೆಯಿಂದ ಸುಮಾರು ಒಂದು 25,000 ಗಣವೇಷಧಾರಿಗಳು ಅಲ್ಲಿ ಪಥಸಂಚಲನದಲ್ಲಿ ಭಾಗಿಯಾಗಬೇಕು ಅಂತೆಲ್ಲ ರೆಡಿ ಮಾಡ್ಕೊಂಡಿದ್ರು. ಸೊ ಕನಿಷ್ಠ ಪಕ್ಷ ಅವತ್ತು RSSನ ಪಥಸಂಚಲನ ನಡೆಯದ ಹಾಗೆ ಮಾಡಿದ್ರೆ ಅಷ್ಟರ ಮಟ್ಟಿಗೆ priyankkharge ಅವರು ತಮ್ಮ ಪ್ರತಿಷ್ಠೆಯನ್ನು ಪಣಕ್ಕೆ ಒಡ್ಡಿದ್ದಾರೆ, ಅದರಲ್ಲಿ ಅವ್ರು ಗೆದ್ದಾಗುತ್ತೆ. ಅದೇ ಪ್ಲಾನ್ನ ಈಗ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಹೈಕೋರ್ಟಲ್ಲಿ ಏನಾಗುತ್ತೋ ಗೊತ್ತಿಲ್ಲ. ಅಲ್ಲಿಗೆ ಎಲ್ಲರಿಗೂ ಒಂದೊಂದು ದಿನಾಂಕ ಕೊಟ್ಟರು ನವೆಂಬರ್ 2ನೇ ತಾರೀಕು ಯಾರಿಗೂ ಒಬ್ರಿಗೆ ಸಿಗಲೇಬೇಕಲ್ಲ ಈ 6 ಸಂಘಟನೆಗಳ ಪೈಕಿ. ಅದು RSS ಅವರಿಗೆ ಸಿಗ್ಬೋದೇನೋ ಗೊತ್ತಿಲ್ಲ, ಅಥವಾ ಸಿಗದೆಯೂ ಹೋಗ್ಬೋದು. ಹೈಕೋರ್ಟ್ ಯಾವ ರೀತಿ ಬೇಕಾದರೂ ತೀರ್ಮಾನ ಮಾಡ್ಬೋದು. ಯಾರ್ಯಾರು ಯಾವ್ಯಾವ ರೀತಿಯ ಪಟ್ಟನ್ನು ಹಾಕ್ತಾರೆ ಅದ್ರ ಮೇಲೆ ತೀರ್ಮಾನ ಆಗುತ್ತೆ. RSS ಈಗ ಹೇಳ್ಬೋದು, ನಾವು ಮೊದಲು ಕೇಳಿದ್ದು ನವೆಂಬರ್ 2ನೇ ತಾರೀಕಿನ ದಿನಾಂಕ ಮೊದಲು ಕೇಳಿದ್ದು ನಾವು, ಹಾಗಾಗಿ ಆ ದಿನವನ್ನು ನಮಗೆ ಕೊಡಿ, ಬೇರೆ ದಿನಗಳನ್ನ ನವೆಂಬರ್ 3, 4, 5, 6 ಹೀಗೆ ಬೇರೆ ಬೇರೆ ದಿನಾಂಕಗಳನ್ನ ಬೇರೆ ಸಂಘಟನೆಗಳಿಗೆ ಕೊಡಿ ಅಂತ ಕೇಳ್ಬೋದು. ಆಗ ಭೀಮ್ ಆರ್ಮಿಯವರು ಹಾಗೂ ದಲಿತ್ ಪ್ಯಾಂಥರ್ಸ್ ಅವರು, ಇಲ್ಲ ನಾವು ಕೂಡ ಆರಂಭದಲ್ಲೇ ಅರ್ಜಿ ಹಾಕಿದ್ವಿ, ನಮಗೆ ಅವತ್ತೇ ಕೊಡಿ ಅಂತ ಕೇಳ್ಬೋದು. ಈ ಕಡೆ ರೈತ ಹೋರಾಟ ಸಮಿತಿಯವರು ನಾವು RSS ಪಥಸಂಚಲನವನ್ನು ವಿರೋಧಿಸಿಯೇ ಹೋರಾಟ ಮಾಡ್ತಾ ಇರೋದು, ಹೀಗಾಗಿ ಅವತ್ತೇ ನಮಗೆ ಅವಕಾಶ ಕೊಡಬೇಕು ಅಂತ ಅವರು ಕೇಳ್ಬೋದು. ಯಾಕಂದರೆ ವಿರೋಧಿಸ್ತಾ ಇರೋದಲ್ಲ ಅನ್ನುವ ಕಾರಣಕ್ಕಾಗಿ ನಾವು ಶಾಂತಿಯುತವಾಗಿ ಮಂಡಿಸ್ತೀವಿ ಅಂತಲೂ ಹೇಳ್ಬೋದು. ಆದರೆ ಹೈಕೋರ್ಟ್ ಇವೆಲ್ಲವನ್ನೂ ಕೂಡ ಪರಿಗಣಿಸಿ ಇವತ್ತೇ ತೀರ್ಪು ಕೊಡುತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ. ಅವರು ಈಗ ಹೊಸ ಅರ್ಜಿಗಳೆಲ್ಲ ಬಂದಿರೋದ್ರಿಂದ ಮತ್ತಷ್ಟು ಪರಿಶೀಲನೆ ಮಾಡುವ ಸಲುವಾಗಿ ಸಮಯವನ್ನು ತೆಗೆದುಕೊಳ್ಬೋದು. ಸೊ ಆ ದೃಷ್ಟಿಯಿಂದ ನೋಡೋದಾದ್ರೆ ಅದೇ ಕಾರಣಕ್ಕಾಗಿ ನಾನು ಹೇಳಿದ್ದು ಈಗ ಕಗ್ಗಂಟಾಗಿ ಪರಿಣಮಿಸಿದೆ ಅಂತ ಹೇಳಿ. ಒಂದಂತೂ ನಿಜ, ಎಲ್ಲರೂ ತಮ್ಮ ಪಟ್ಟನ್ನು ಹಾಕ್ತಾರೆ, ಪ್ರತಿಷ್ಠೆಯನ್ನು ಪಣಕ್ಕೆ ಒಡ್ಡಿದ್ದಾರೆ. ಅಂತಿಮವಾಗಿ ಏನೇ ಆಗ್ಬೋದು, RSS ಪಥಸಂಚಲನ ನಡೆಸಲಿಕ್ಕೆ ಆಗೋದೇ ಇಲ್ಲ ಅಂತ ಅಲ್ಲ, ಆದರೆ ಅವತ್ತಿನ ದಿನ ಆಗುತ್ತಾ ನವೆಂಬರ್ 2ನೇ ತಾರೀಕು ಯಾವತ್ತಿಗೆ ಅವರು ಪ್ರೆಸ್ಟೀಜ್ ಇಶ್ಯೂ ಮಾಡ್ಕೊಂಡಿದಾರಲ್ಲ, ಆಲ್ ಐಸ್ ಆರ್ ಆನ್ Chittapur ಅಂತ ಹೇಳಿ ಕ್ಯಾಂಪೇನ್ ಮಾಡ್ತಾ ಇದ್ದಾರಲ್ಲ, ನವೆಂಬರ್ 2ನೇ ತಾರೀಕು ಒಂದು ಪ್ಲಾನ್ ಪ್ರಕಾರ ಎಲ್ಲ ರಾಜ್ಯ ನಾಯಕರು, BJPಯ ನಾಯಕರು ಕೂಡ ಗಣವೇಶಧಾರಿಗಳಾಗಿ ಅಲ್ಲಿ ಹೋಗಿ ಪಥಸಂಚಲನದಲ್ಲಿ ಭಾಗವಹಿಸಬಹುದು ಅನ್ನುವಂಥ ಸಾಧ್ಯತೆಗಳು ಕೂಡ ಚರ್ಚೆ ಆಗ್ತಾ ಇದೆ. ಸೊ ಅಷ್ಟರ ಮಟ್ಟಿಗೆ ಪ್ರೆಸ್ಟೀಜ್ ಇಶ್ಯೂ ಮಾಡ್ಕೊಂಡಿರುವಾಗ ಅವತ್ತಿನ ದಿನ ನಡೆಯದೆ ಮತ್ತೊಂದು ದಿನ ಅಲ್ಲಿ ಮುಂದಕ್ಕೆ ಹೋದರೆ ಅವರ ಪ್ರತಿಷ್ಠೆಗೆ ಒಂದು ಭಂಗ ಬಂದ ಹಾಗೆ. ಆ ನಿಟ್ಟಿನಲ್ಲಿ ಈಗ ಇದು ಪ್ರತಿಷ್ಠೆಯ ಹೋರಾಟ. ಇದರಲ್ಲಿ ಯಾರು ಗೆಲ್ಲಬಹುದು? RSS ಗೆಲ್ಬೋದು ಅಥವಾ ಪ್ರಿಯಾಂಕ್ ಖರ್ಗೆ ಆ್ಯಂಡ್ ಟೀಮ್ ಗೆಲ್ಬೋದಾ? ಏನಾಗಬಹುದು? ನವೆಂಬರ್ 2ನೇ ತಾರೀಕಿನ ಡೇಟ್ ಅವತ್ತು ಯಾರಿಗೆ ಅವಕಾಶ ಸಿಗ್ಬೋದು? RSSಗೆ ಸಿಗ್ಬೋದಾ ಅಥವಾ ಭೀಮ್ ಆರ್ಮಿಯೋ, ದಲಿತ್ ಪ್ಯಾಂಥರ್ಸು ಅಥವಾ ರೈತ ಹೋರಾಟ ಸಮಿತಿಯವರಿಗೋ, ಹೀಗೆ ಬೇರೆ ಯಾರಿಗಾದರೂ ಅವಕಾಶ ಸಿಗ್ಬೋದಾ? ಅಥವಾ ಒಂದೇ ದಿನ ಎರಡು ಸಂಘಟನೆಗಳಿಗೆ ಅವಕಾಶ ಕೊಡ್ಬೋದಾ? ಏನು ಮಾಡಬಹುದು? ಅಂತಿಮವಾಗಿ ಈ ಹೋರಾಟದಲ್ಲಿ ಜಯ ಯಾರಿಗೆ ಸಿಗಬಹುದು? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.